Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋಗೆ ಸ್ವಾಗತ ಸ್ವಾಗತ. ಓದೋದು ಹೇಗೆ, ಹೈಯೆಸ್ಟ್ ಮಾರ್ಕ್ಸ್, ಒಳ್ಳೆಯ ರ್ಯಾಂಕ್ನ ಪಡೆದುಕೊಳ್ಳೋದು ಹೇಗೆ? ಕೆಲವು ವಿದ್ಯಾರ್ಥಿಗಳಿಗೆಲ್ಲ ಮಾಹಿತಿಗಳು ಗೊತ್ತಿರ್ತದೆ, ಕೆಲವು ವಿದ್ಯಾರ್ಥಿಗಳಿಗೆ ಗೊತ್ತಿರೋದಿಲ್ಲ, ತಿಳಿಸ್ಕೊಡ್ತೀನಿ. ನೀವು ಯಾವುದೇ ರೀತಿ S L C P U C exam ಆದರೂ ಕೂಡ, ಕಾಂಪಿಟೇಟಿವ್ ಎಕ್ಸಾಮ್ ಆದರೂ ಕೂಡ ನೀವು ಶ್ರಮ ವಹಿಸಬೇಕು, ಎಫರ್ಟ್ ಕೂಡ ಹಾಕಲೇಬೇಕು. ಇಲ್ಲಿ ಮೈನ್ ಥಿಂಗ್ ಬಂದ್ಬಿಟ್ಟು ಸ್ಮಾರ್ಟ್ ವರ್ಕ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಹಾರ್ಡ್ ವರ್ಕ್ ಹಾಕ್ತೀರಾ ಅದು ಎಷ್ಟು ಇಂಪಾರ್ಟೆಂಟ್, ಅದೇ ರೀತಿ ಸ್ಮಾರ್ಟ್ ವರ್ಕ್ ಮೈನ್ ಥಿಂಗ್. ನೀವು ಹುಚ್ಚು ಬಂದಾಗ ಓದ್ತೀನಿ ಅಂದರೆ ಬರೀ ಓದ್ತಾನೆ ಇರ್ತೀನಿ ಅಂದರೂ ಕೂಡ ಆಗೋದಿಲ್ಲ. ಎಲ್ಲಿ ಏನು ಓದಬೇಕು, ಎಷ್ಟು ಪ್ರಮಾಣದಲ್ಲಿ ಓದಬೇಕು, ಯಾವುದನ್ನು ಓದಬೇಕು ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಈ ರೀತಿ ಸ್ಕಿಲ್ಗಳು ಕೂಡ ಮ್ಯಾಟ್ರ್ ಆಗುತ್ತೆ. ವಿಡಿಯೋದಲ್ಲಿ S L C P U C exam ಆಗಿರ್ಬೋದು, ಬೇರೆ ಎಕ್ಸಾಮ್ಗಳಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ನ ತೆಗೆಯೋದು ಹೇಗೆ, ಅದನ್ನ ಪ್ರಾಮುಖ್ಯತೆ ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅಧ್ಯಯನ ಓದೋದು ಅಂದ್ಬಿಟ್ಟು ನಿಮಗೆ ಗೊತ್ತಾಗೆ ವಿದ್ಯಾರ್ಥಿಗಳಲ್ಲಂತೂ ಪ್ರಮುಖ ಭಾಗ, ಅದು ನಿಮ್ಮ ಲೈಫಲ್ಲಿ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನೀವು ಬರೀ ನೀವು ಸದ್ಯಕ್ಕೆ ಪ್ರೆಸೆಂಟ್ ಸಿಚುವೇಶನ್ ಇದ್ದೀರಾ, ಬರೀ ನೀವು ಮಾರ್ಕ್ಸ್ ತೆಗೆದುಕೊಂಡು ಪಾಸ್ ಆಗೋದಕ್ಕೆ ಮಾತ್ರ ಓದೋದಲ್ಲ, ನೀವು ಫ್ಯೂಚರ್ ಭವಿಷ್ಯಕ್ಕೂ ಕೂಡ ಓದಬೇಕಾಗುತ್ತೆ. ಏಕಾಗ್ರತೆಯನ್ನು ಕೂಡ ಈಗಲಿಂದಲೇ ನೀವು ಡೆವಲಪ್ಮೆಂಟ್ ಮಾಡ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈಗಲಿಂದಲೇ ನೀವು ಕಾನ್ಫಿಡೆನ್ಸ್ ಬೆಳೆಸ್ಕೊಂಡ್ರೆ ನೆಕ್ಸ್ಟ್ ನೀವು ಬರೀ ಟೆಂತ್ ಅಲ್ಲ, ಬರೀ ಪಿ ಯು ಸಿ ಅಲ್ಲ, ಡಿಗ್ರಿ ಆದರೂ ಹೈಯರ್ ಡಿಗ್ರಿ ಆದರೂ ಕೂಡ ನೀವು ಕಾಂಪಿಟೇಟಿವ್ ಯುಗಕ್ಕೆ ಹೋಗ್ತೀರಾ. ನೆಕ್ಸ್ಟ್ ಏನೋ ಇಂಟರ್ವ್ಯೂಗೆ ಇಂಟರ್ವ್ಯೂಗೆ ಪ್ರಿಪೇರ್ ಆಗೋದ್ರು ನಡೀತದೆ, ಅಥವಾ ನೀವು ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ಪ್ರಿಪೇರ್ ಆಗಬೇಕಾದ್ರೂ ಕೂಡ ನಿಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಬಹುತೇಕ ವಿದ್ಯಾರ್ಥಿಗಳಿಗೆ ಇನ್ಕ್ಲೂಡಿಂಗ್ ಮೀ, ನನಗೂ ಕೂಡ ಸೇರಿಸಿ ಓದೋದಂದರೆ ಒಂಥರ ಸ್ಟ್ರೆಸ್ ಆಗಿದೆ, ಒತ್ತಡದ ವಿಷಯ ಆಗಿರುತ್ತೆ. ಸರಿಯಾಗಿ ಓದುವ ಪದ್ಧತಿ ಇರದೋದ್ರೆ ನಿಮಗೆ ಅಂಕ ಕೂಡ ಕಡಿಮೆ ಬರುತ್ತೆ, ಪರೀಕ್ಷೆಯಲ್ಲಿ ಆಸಕ್ತಿ ಕೂಡ ಕಡಿಮೆ ಆಗುತ್ತೆ. ಆ ನಿಟ್ಟಿನಲ್ಲಿ ಓದೋದು ಭಯ ಆಗುತ್ತೆ. ಓದಂದರೆ ಎಲ್ಲರೂ ಕೂಡ ಭಯ ಪಡ್ತಾರೆ, ಆ ರೀತಿ ಸಮಯ ಆಗುತ್ತೆ. ಇಲ್ಲಿ ನೀವು ಬಂದ್ಬಿಟ್ಟು ಒಂದು ಬಂದ್ಬಿಟ್ಟು ಸರಿಯಾದ ವಿಧಾನ ಹೇಗೆ ಓದು, ಸರಿಯಾದ ವಿಧಾನ ಏನಂದರೆ ಒಂದು ನಿಗದಿತ ವೇಳಾಪಟ್ಟಿ, ಪ್ರತಿಯೊಬ್ಬರು ಕೂಡ ಟೈಮ್ ಟೇಬಲ್ ಮಾಡ್ಕೋಬೇಕು. ಅಲ್ಲಿ ಜನರಿಗೆ ಎಲ್ಲರೂ ಕೂಡ ಟೈಮ್ ಟೇಬಲ್ ಇರುತ್ತೆ. ಇಷ್ಟೊತ್ತಿಗೆ ಏಳಬೇಕು ಅಂತ ಪ್ಲಾನ್ ಮಾಡ್ತೀರಾ, ಇಷ್ಟೊತ್ತಿಗೆ ತಿನ್ನಬೇಕು ಅಂತ ಟೈಮ್ ಮಾಡ್ತೀರಾ, ಮೂರೊತ್ತು ಇಷ್ಟೊತ್ತಿಗೆ ಊಟ ಮಾಡಬೇಕು ಅಂತ ಟೈಮ್ ಮಾಡ್ತೀರಾ, ಎಲ್ಲಿಗಾದ್ರು ಬಸ್ಸಲ್ಲಿ ಹೋಗ್ತೀನಿ ಅಂದ್ರೆ ಕೂಡ ಇದೇ ಟೈಮ್ಗೆ ನಾನು ಹೋಗ್ಬೇಕು ಅಂತ ನೀವು ಹೇಳು ಒಂದು ಟೈಮ್ನ ಮ್ಯಾನೇಜ್ ಮಾಡ್ಕೊಳ್ತೀರಾ. ಬಟ್ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟಡೀಸ್, ನೀವೇನಾದರೂ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ ಅಂದರೆ ಅವರಿಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಮಾತ್ರ ಯಾರು ಕೂಡ ಟೈಮ್ ಟೇಬಲ್ ಹಾಕೊಳ್ಳೋದಿಲ್ಲ, ಅದು ಇಷ್ಟ ಬಂದಾಗ ಆಗ್ಬಿಡಬೇಕು. ನೀವು ಸರಿಯಾದ ಟೈಮಿಗೆ ಊಟ ಮಾಡಬೇಕು, ಸರಿಯಾದ ಟೈಮಿಗೆ ನಿದ್ದೆ ಮಾಡಬೇಕು, ನಿಮ್ಮ ಲೈಫ್ನ ಎಂಜಾಯ್ ಮಾಡಬೇಕು. ಯಾವ್ದಾದ್ರು ಬಸ್ಗೆ ಹೋಗ್ಬೇಕು ಅಂದರೆ ಸರಿಯಾದ ಟೈಮ್ಗೆ ಕ್ಯಾಚ್ ಮಾಡಬೇಕು, ಯಾವ್ದಾದ್ರು ಮೂವಿಗೆ ಹೋಗ್ಬೇಕಂದ್ರೆ ಕೂಡ ಸರಿಯಾದ ಟೈಮಿಗೆ ಹೋಗಲೇಬೇಕಾಗುತ್ತೆ. ಬಟ್ ಓದೋದು ಆ ರೀತಿ ಅಲ್ಲ, ಜನರಿಗೆ ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಆಗ್ಬಿಟ್ಟೈತೆ, ಆ ರೀತಿ ಅಲ್ಲ. ಪ್ರತಿದಿನ ನಿಮಗೆ ನಿಯಮಿತವಾಗಿ ಒಂದು ಟೈಮ್ ಸೆಟ್ನ ಮಾಡ್ಕೋಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಆಗೋದಿಲ್ಲ, ಬ್ಯುಸಿ ದಿನ ಆಗೋದಿಲ್ಲ, ನಂಗೆ ಟೈಮ್ ಸಿಗೋದಿಲ್ಲ ಅಂದರೆ ಸಿಕ್ಕಿರೋ ಟೈಮ್ನ ನೀವು ಯುಟಿಲೈಸ್ ಮಾಡ್ಕೋಬೇಕು. ನಿಯಮಿತವಾಗಿ ಸಮಯಗಳು ನಿಮಗೆ ನಿಯಮಿತವಾಗಿ ಇಂತಿಷ್ಟು ಟೈಮ್ ಅಂತ ಇರುತ್ತೆ, ಅದನ್ನು ನೀವು ಓದೋದಕ್ಕೆ ನೀವು ಬಳಸ್ಕೊಳ್ಬೇಕು. ನಿಮಗೆ ಯಾವ ಟೈಮಲ್ಲಿ ಹೆಚ್ಚಿನ ಏಕ ಏಕಾಗ್ರತೆ ಸಿಗುತ್ತೆ ಏಕಾಗ್ರತೆ ಸಿಗುತ್ತೆ ಆ ಟೈಮಲ್ಲಿ ನೀವು ಅಧ್ಯಯನ ಸ್ಟಡಿ ಕೂಡ ಮಾಡಬೇಕು. ಯಾವ ಸಮಯದಲ್ಲಿ ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ಮೇನ್ ಥಿಂಗ್ ಏಕಾಗ್ರತೆ ಅಂದರೆ ಇಂಟ್ರೆಸ್ಟ್ ಕೂಡ ಬರುತ್ತೆ. ಫಾರ್ ಎಕ್ಸಾಂಪಲ್, ಕೆಲವರಿಗೆ ಮಧ್ಯಾಹ್ನ ಟೈಮ್ ಇಂಟ್ರೆಸ್ಟ್ ಬರೋದಿಲ್ಲ, ನಿದ್ದೆ ಬರುತ್ತೆ, ಆಗೋದಿಲ್ಲ. ಅವರಿಗೆ ಮಾರ್ನಿಂಗ್ ಇಂಟ್ರೆಸ್ಟ್ ಬರುತ್ತೆ, ಅರ್ಲಿ ಮಾರ್ನಿಂಗ್ ಅವರು ಬೇಗ ಎದ್ದು ಸ್ಟಡಿ ಮಾಡ್ತಾರೆ. ಆ ರೀತಿ ನಿಮಗೆ ಬೇಗ ಎದ್ದು ಸ್ಟಡಿ ಮಾಡಿದ್ರೆ ನಿಮಗೆ ಇಂಟ್ರೆಸ್ಟ್ ಕೂಡ ಬರ್ಬೋದು. ಕೆಲವರು ಡಿಸ್ಟರ್ಬೆನ್ಸ್ ಕೂಡ ಇರುತ್ತೆ, ಸುತ್ತಮುತ್ತ ಗಾಳಿ, ವೆಹಿಕಲ್ಸ್ಗಳು, ಮನೆಯವ್ರದ್ದು ಟೆನ್ಷನ್ಗಳು ಇರ್ತವೆ. ಅದಕ್ಕೆ ಅವರು ಬೆಳಗಿನ ಜಾವ ಇದ್ದರೆ ಅಥವಾ ನೈಟ್ ಅವರಿಗೆ ಸಿಗ್ಬೋದು. ಆ ರೀತಿ ನಿಮಗೆ ಯಾವ ಸಮಯ, ನಿಮಗೆ ಯಾವ ಟೈಮ್ ನಿಮಗೆ ಫ್ರೀಡಮ್ ಅನಿಸುತ್ತೆ, ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಪರವಾಗಿಲ್ಲಪ್ಪ ಈ ಟೈಮಲ್ಲಿ ನಾನು ಓದ್ತೀನಿ ಅನಿಸುತ್ತೆ, ಅದನ್ನು ನೀವು ಓದೋದು ಉತ್ತಮ.
ನೀವು ಓದೋ ಟೈಮಲ್ಲಿ ಅಂದ್ಬಿಟ್ಟು ಬರೋಬ್ಬರಿ ಒಂದರಿಂದ ಎರಡು ಅವರ್ ಮಿನಿಮಮ್ ನೀವು ಟೈಮ್ನ ಕೊಡಬೇಕಾಗುತ್ತೆ. ಸುಮ್ಮನೆ ಒಂದು ಐದು ನಿಮಿಷ ಓದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಮುಗೀತಂದ್ರೆ ಆಗೋದಿಲ್ಲ. ವೆರಿ ವೆರಿ ಇಂಪಾರ್ಟೆಂಟ್ ಏಕಾಗಿರುತ್ತೆ, ಕಾನ್ಫಿಡೆನ್ಸ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಮಿನಿಮಮ್ ಒಂದರಿಂದ ಎರಡು ಅವರ್ ನೀವು ನೀವು ಕೂತ್ಕೊಂಡ್ರೆ ಸ್ಟಡಿ ಮಾಡೋಷ್ಟು ನಿಮ್ಮ ಕೆಮ ಕೆಪಾಸಿಟಿನ ಕೂಡ ನೀವು ಬೆಳೆಸ್ಕೋಬೇಕಾಗುತ್ತೆ. ಸುಮ್ಮನೆ ಏಕಾಏಕಿ ಓದೆ, ಓಪನ್ ಮಾಡಿದೆ, ಮುಚ್ತೆ ಅನ್ನೋದು ಆಗೋದಿಲ್ಲ. ಒಂದರಿಂದ ಎರಡು ಗಂಟೆ ನೀವು ನಿಮ್ಮ ಟೈಮ್ನ ಹಂಚ್ಕೊಳ್ಳಿ, ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಜಸ್ಟ್ ಐದರಿಂದ ಹತ್ತು ನಿಮಿಷ ಟೈಮ್ ಅಂದರೆ ನೀವು ವಿಶ್ರಾಂತಿ ಕೂಡ ಪಡ್ಕೊಳ್ಳಿ, ವಿರಾಮ ಕೂಡ ಪಡ್ಕೊಂಡು ಮಿನಿಮಮ್ ನೀವು ಒಂದು ಬಾರಿ ಓದಕ್ಕೆ ಕೂತ್ರೆ ಮಿನಿಮಮ್ ಒಂದರಿಂದ ಎರಡು ಅವರ್ ನೀವು ಕಾನ್ಸಂಟ್ರೇಟ್ ಕೂಡ ಮಾಡಿ. ಯಾಕಂದರೆ ಅರ್ಧಂಬರ್ಧ ಐದು ನಿಮಿಷ ಹತ್ತು ನಿಮಿಷ ಓದಿದ್ರೆ ಮತ್ತೆ ನಿಮಗೆ ಲೇಟರ್ ಇಂಟ್ರೆಸ್ಟ್ ಬರದೇ ಇರ್ಬೋದು, ಈ ರೀತಿ ಆಗುತ್ತೆ. ಬಟ್ ಮಿನಿಮಮ್ ನೀವು ಮೈಂಡ್ ಸೆಟ್ ಮಾಡ್ಕೊಳ್ಳಿ, ಒಂದರಿಂದ ಎರಡು ಅವರ್ ನೀವು ಮಿನಿಮಮ್ ಓದಬೇಕು ಅಂತ ಹೇಳಿ. ಅದರಲ್ಲಿ ಐದರಿಂದ ಹತ್ತು ನಿಮಿಷ ನೀವು ವಿರ ವಿರಾಮ ಅಂದರೆ ನೀವು ಬ್ರೇಕ್ ತೆಗೆದುಕೊಳ್ಬೇಕು. ಯಾಕಂದರೆ ವಿರಾಮ ವೆರಿ ವೆರಿ ಇಂಪಾರ್ಟೆಂಟ್. ಕಂಟಿನ್ಯೂಸ್ ಆಗಿ ನಿಮಗೆ ಓದ್ಕೊಂಡು ಹೋಗೋಕ್ಕಾಗೋದಿಲ್ಲ. ಮೇನ್ ಥಿಂಗ್ ಬಂದ್ಬಿಟ್ಟು ವಾತಾವರಣ ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಮ ಫ್ರೆಂಡ್ಸ್ಗಳು ಹೇಗಿರ್ತಾರೆ, ಸುತ್ತಮುತ್ತ ಇರೋ ನಿಮ್ಮ ಫ್ರೆಂಡ್ಸ್ಗಳು ಹೇಗಿರ್ತಾರೆ, ಆ ರೀತಿ ನಿಮ್ಮ ಬಿಹೇವಿಯರ್ ಇರುತ್ತೆ, ನಿಮ್ಮ ಗುಣ ಇರುತ್ತೆ ಅಂತೇಳಿ ದೊಡ್ಡವರು ಹೇಳಿದ್ದಾರೆ. ಅದೇ ರೀತಿ ಅದೇ ರೀತಿ ನಿಮ್ಮ ವಾತಾವರಣ, ಸುತ್ತಮುತ್ತ ವಾತಾವರಣ ನಿಮಗೆ ನಿಮಗೆ ಓದೋದಕ್ಕೆ ಇಂಟ್ರೆಸ್ಟಿಂಗ್ ಇದ್ದರೆ ಆರಾಮಾಗಿ ನೀವು ಸ್ಟಡಿ ಕೂಡ ಮಾಡ್ಬೋದು. ಮೇನ್ ಥಿಂಗ್ ಓದುವ ಕೋಣೆ ಬಂದ್ಬಿಟ್ಟು ಶಾಂತವಾಗಿರಬೇಕು, ಮೇನ್ ಥಿಂಗ್ ಪೀಸ್ ಆಗಿರಬೇಕು. ಡಿಸ್ಟರ್ಬೆನ್ಸ್ ಇದ್ದು ಅಲ್ಲೆಲ್ಲ ಟಿ ವಿ ಸೌಂಡ್ ಬರ್ತಿರುತ್ತೆ, ಇಲ್ಲೆಲ್ಲ ಮನೇಲಿ ಅಡುಗೆ ಮಾಡ್ತಾ ಇದ್ದಾರೆ ಅದ್ರ ಸೌಂಡ್ ಬರುತ್ತೆ, ಇನ್ಯಾರೋ ಹೊರಗಡೆ ಮಾತಾಡ್ತಾ ಇದ್ದಾರೆ, ಇನ್ನೆಲ್ಲ ಕಡೆ ವೆಹಿಕಲ್ಸ್ ಸೌಂಡ್ ಬರ್ತಾ ಇದೆ, ಅಷ್ಟೆಲ್ಲ ಆದರೆ ಆಗೋದಿಲ್ಲ. ಒಂದು ಶಾಂತವಾಗಿರಬೇಕು, ಕೋಣೆ ಬಂದ್ಬಿಟ್ಟು ಪೀಸ್ ಆಗಿರಬೇಕು. ನಿಮಗೆ ಯಾವುದು ಬೇಡ ಅದನ್ನು ಪುಟ್ಟಾಕಬೇಕು. ಮೀನ್ಸ್ ನಿಮಗೆ ಯಾವುದು ಇಂಟ್ರೆಸ್ಟ್ ಇಲ್ಲ, ಮೀನ್ಸ್ ನಿಮ್ಮ ಗಮನ ಅದಕ್ಕೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮ ಗಮನ ಫೋನ್ಗೆ ಹೋಗುತ್ತೆ ಅಂದರೆ ಫೋನ್ ಸ್ವಿಚ್ ಆಫ್ ಮಾಡೋದು, ಅಥವಾ ಫ್ಲೈಟ್ ಮೋಡಿಗೆ ಹಾಕೋದು, ಅಥವಾ ಫೋನು ಬೇರೆ ರೂಮ್ಗೆ ಹಾಕೋದು, ಆ ರೀತಿ ಕೂಡ ಮಾಡಬೇಕಾಗುತ್ತೆ. ನಿಮ್ಗೆ ಯಾವುದು ನಿಮಗೆ ನಿರ್ಲಕ್ಷ್ಯ ಮಾಡುತ್ತೆ, ನಿಮಗೆ ಸ್ಟಡಿ ಮಾಡೋದಕ್ಕೆ ಯಾವ ವಿಷಯ ನಿಮಗೆ ಮೈನ್ ಥಿಂಗ್ ನಿಮ್ಗೆ ಆಗ್ತಾ ಇಲ್ಲ, ನಿರ್ಲಕ್ಷ್ಯ ಮಾಡುತ್ತೆ, ಅದನ್ನು ನೀವು ದೂರ ಇಡಬೇಕು. ಮೈನ್ ಥಿಂಗ್ ಬೆಳಕಿನ ವ್ಯವಸ್ಥೆ ಸರಿ ಇರಬೇಕು, ಅಂದರೆ ಒಳ್ಳೆ ಬೆಳಕಿರಬೇಕು. ನಿಮಗೆ ನೇರವಾಗಿ ಬೆಳಕು ಬರೋ ಕಾರಣ, ನೇರವಾಗಿ ಸೂರ್ಯನ ಬೆಳಕು ಬರೋ ಕಾರಣ ನಿಮಗೆ ಡೈರೆಕ್ಟಾಗಿ ನಿಮ್ಮ ಕಣ್ಣು ಮೇಲೆ ಒತ್ತಡ ಬೀಳೋದಿಲ್ಲ, ನಿಮಗೆ ಓದೋಕ್ಕೆ ಇಷ್ಟ ಆಗುತ್ತೆ. ಕೆಲವರಿಗೆ ನೋಡಿ ನೈಟ್ ಟೈಮ್ ಓದೋಕ್ಕಾಗೋದಿಲ್ಲ, ಯಾಕಂದರೆ ಆ ಲೈಟ್ ಬೀಮ್ ಹೊಡಿತಾ ಇರುತ್ತೆ, ಆ ನಿಟ್ಟಿನಲ್ಲಿ ಓದೋಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ನಿಮ್ಗೆ ಒಳ್ಳೆ ಕೋಣೆ, ಒಂದು ಒಳ್ಳೆ ರೂಮ್ ಇದ್ದರೆ, ಒಳ್ಳೆ ವ್ಯವಸ್ಥೆ ಇದ್ದರೆ, ನಿಮಗೆ ನೇರವಾಗಿ ಲೈಟ್ ಬರ್ತಾ ಇದ್ದರೆ ನಿಮಗೆ ಸಹಾಯ ಆಗುತ್ತೆ. ನಿಮಗೆ ಸರಿಯಾದ ಕುರ್ಚಿ ಮತ್ತು ಮೇಜು, ಒಂದು ಕುರ್ಚಿ ಒಂದು ಟೇಬಲ್ ಇದ್ದರೆ ಸೂಕ್ತ ಅಂತ ಇಷ್ಟಪಡ್ತೀನಿ. ಎಲ್ಲ ಲೈಬ್ರರಿಗಳಲ್ಲಿ ಕುರ್ಚಿಗಳು ಟೇಬಲ್ ಕೂಡ ಇರ್ತವೆ, ಕೂತ್ಕೊಂಡು ಕೂಡ ನೆಲದಲ್ಲಿ ಕೂತು ಹೋಗ್ಬೋದು, ಓದ್ಬೋದು ಆರಾಮಾಗಿ ಕೂತ್ಕೊಂಡು. ಬಟ್ ಕೆಲವರಿಗೆ ಅದು ಸೂಟಬಲ್ ಆಗೋದಿಲ್ಲ. ಆಲ್ಮೋಸ್ಟ್ ಒಂದು ಕುರ್ಚಿ ಟೇಬಲ್ ಇದ್ದರೆ ಒಂದು ಸೇಫರ್ ಸೈಡ್ ಆಗಿದ್ದೀರಾ, ಆರಾಮಾಗಿ ಕೂತ್ಕೊಂಡು ನೀವು ಆರಾಮಾಗಿ ನೀವು ಓದ್ಕೋಬೋದು. ಅದು ಕೂಡ ನಿಮಗೆ ಗ್ಯಾಪ್ ನೋಡ್ಕೊಳ್ಳಿ. ಮೇನ್ ಥಿಂಗ್ ನೋಡೋದಾದರೆ ಪದೇ ಪದೇ ಅಭ್ಯಾಸ ಮಾಡಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಓದೋದಲ್ಲ, ಪದೇ ಪದೇ ಓದಬೇಕು. ನೀವು ಒಂದ್ಸಲ ಓದ್ಬಿಟ್ರೆ, ನಾನು ಯಾವುದೋ ಒಂದು ಪೋರ್ಷನ್ ಕಲಿಬೇಕಾಗುತ್ತೆ, ಒಂದು ಸಲ ಓಪನ್ ಮಾಡಿದೆ ಓದಿದೆ, ನಂತರ ಅದ್ರ ಬಗ್ಗೆ ರಿಪೀಟ್ ಕೂಡ ಮಾಡೋದಿಲ್ಲ, ಏನು ಕೂಡ ಮಾಡೋದಿಲ್ಲ, ಆ ರೀತಿ ಮಾಡೋದು ಸೂಕ್ತ ಅಲ್ಲ. ನಾವೇನು ದೇವರಲ್ಲ, ನಾವೇನು ಬ್ರಹ್ಮ ಅಲ್ಲ. ಯಾರಿಗೂ ಕೂಡ, ಪ್ರತಿಯೊಬ್ಬ ಜೀವಿಗೂ ಕೂಡ ಅವನು ಈಗ ಓದಿದ್ದೆಲ್ಲ ಅವನ ತಲೆಯಲ್ಲೇ ಇರೋದಿಲ್ಲ. ಯಾವುದೇ ಎಂಪ್ಲಾಯ್ ಆಗಲಿ ಏನೇ ಆಗಲಿ ಅವನು ಕೂಡ ರಿಪಿಟೇಷನ್ ಕೂಡ ಮಾಡಬೇಕಾಗುತ್ತೆ, ಪುನರಾವರ್ತನೆ ರಿಪಿಟೇಷನ್ ಕೂಡ ಮಾಡಲೇಬೇಕಾಗುತ್ತೆ. Very very important. ಯಾರು ಕೂಡ ಆಗೋದಿಲ್ಲ, ಯಾರು ಕೂಡ ಆಕಾಶದಿಂದ ಉದುರಿ ಬಂದಿಲ್ಲ, ಎಲ್ಲರೂ ಕೂಡ ನಮ್ಮಾಗೆ ಇರ್ತಾರೆ. ಬಟ್ ಅವ್ರು ಎಫರ್ಟ್ಸ್ ಹಾಕ್ಬೋದು, ನಾವು ಎಫರ್ಟ್ಸ್ ಹಾಕ್ತಾ ಇರ್ಬೋದು, ಸ್ವಲ್ಪ ಅವರು ಚೆನ್ನಾಗಿ ವರ್ಕ್ ಮಾಡ್ಬೋದು, ಅವರ ಬ್ರೈನ್ ಸ್ವಲ್ಪ ಸ್ಟ್ರಾಂಗ್ ಇರ್ಬೋದು, ನಮ್ಗೆ ಸ್ವಲ್ಪ ವೀಕ್ ಇರ್ಬೋದು ಅಷ್ಟೇ. ಅದಕ್ಕೋಸ್ಕರ ಒಂದು ಸಲ ಒನ್ ಟೈಮ್ ಓದ್ಬಿಟ್ರೆ ಸಾಕು ಅನ್ನೋಂಗಿಲ್ಲ. Repetition very very important, repetition ಕೂಡ ಮಾಡಬೇಕಾಗುತ್ತೆ. ಮುಖ್ಯ ಅಂಶಗಳು ಯಾವುದು ಕೆಲವೊಂದು ನಿಮಗೆ ಗೊತ್ತಿರುತ್ತೆ, ವೆರಿ ವೆರಿ ಇಂಪಾರ್ಟೆಂಟ್ ಅಂಶಗಳು, ವೆರಿ ವೆರಿ ಮುಖ್ಯವಾದ ಅಂಶಗಳು ಯಾವ ಇರ್ತವೆ ಅಂತ. S L C P U ಸಿಗೆ ಹೋಗ್ತಾ ಇರ್ತೀರ ನೀವು, ಅಲ್ಲಿ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಂಶಗಳು ಯಾವ್ದಾದ್ರು ಒಂದು ಕ್ವಶನ್ ನಿಮಗೆ ಈ ಹಿಂದೆ ರಿಪೀಟ್ ಆಗಿದೆ ಅದು ಅಥವಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ ಅಂತದನ್ನ ನೀವು ಮೈನ್ ಥಿಂಗ್ ಒಂದು ಗುರ್ತಾಕಬೇಕು. ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಕೂಡ ಹೇಳ್ಕೊಟ್ಟಿರ್ತಾರೆ, ಜಸ್ಟ್ ನಿಮಗೆ ಮಾರ್ಕ್ ಮಾಡಬೇಕು. ಅದೇ ರೀತಿ ನೀವು ನೋಟ್ಸ್ ಕೂಡ ತಯಾರಿಸಬೇಕು. ನೀವು ಒಂದು ಕೇಸ್ ವೆರಿ ವೆರಿ ಇಂಪಾರ್ಟೆಂಟ್ ಏನೇನು ಟಾಪಿಕ್ ಇದಾವೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವಿಷಯ, ಫಾರ್ ಎಕ್ಸಾಂಪಲ್ ಕನ್ನಡ ಇಂಗ್ಲೀಷ್ ಅನ್ಕೋತೀನಿ, ಅಲ್ಲಿ ಯಾವುದೋ ಒಂದು ಟಾಪಿಕ್ಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅಥವಾ ನೀವು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದ್ದೀರಾ, ಅಲ್ಲಿ ಯಾವುದೋ ಒಂದು ಘಟನೆ ಬಂದ್ಬಿಟ್ಟು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನು ಒಂದು ನೋಟ್ಸ್ ತೊಗೊಂಡು ವಿಷಯ ಹಾಕ್ಬಿಟ್ಟು ಕೆಳಗೆ ನೀಟಾಗಿ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ಇದು ಯಾಕಂದರೆ ಕ್ವಿಕ್ ಮೆಮೊರಿ ರಿವಿಷನ್ಗೆ ಸಹಾಯ ಆಗುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿರೋ ಕಾರಣ ಅದು ಎಕ್ಸಾಮಲ್ಲಿ ಕೂಡ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದು ನಿಮಗೆ ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ವೆರಿ ವೆರಿ ಮುಖ್ಯವಾದ ಅಂಶಗಳನ್ನು ನೀವು ನೋಟ್ ನೋಟ್ಸ್ ಡೌನ್ ಮಾಡಿಕೊಂಡ್ರೆ ಅಥವಾ ಗುರ್ತಾಕೊಂಡ್ರೆ ನಿಮಗೆ ರಿವಿಷನ್ ಈಸಿ ರಿವಿಷನ್ ಕೂಡ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಪರೀಕ್ಷಾ ಸಮಯದಲ್ಲಾಗಿರ್ಬೋದು, ಅದೇ ರೀತಿ ನೀವು ರಿವಿಷನ್ ಮಾಡುವ ಸಮಯದಲ್ಲಾಗಿರ್ಬೋದು, ನಿಮಗೆ ಖಂಡಿತ ಸಹಾಯ ಆಗುತ್ತೆ. ಅದು ವೆರಿ ವೆರಿ ಇಂಪಾರ್ಟೆಂಟ್. ನೀವು ಏನಾದರೂ ಟಾಪಿಕ್ ಇದೆ, ಫಾರ್ ಎಕ್ಸಾಂಪಲ್ ನೀವು ಎಸ್ ಎಲ್ ಸಿ ಪಿ ಯು ಸಿಯಲ್ಲಿ ಯಾವುದೋ ಒಂದು ಮೇನ್ ಚಾಪ್ಟರ್ ಇದೆ, ಅದೇ ರೀತಿ ಯಾವುದೋ ಒಂದು ಮೇನ್ ಟಾಪಿಕ್ ಇದೆ, ಅಥವಾ ನೀವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಯಾವುದೋ ಒಂದು ಯುದ್ಧದ ಬಗ್ಗೆ ಅಂದ್ಕೊಳ್ಳಿ ಮೇನ್ ಟಾಪಿಕ್ ಇದೆ, ಅದನ್ನು ನೀವು ಒಂದು ಎರಡು ಮೂರು ಪೇಜು ನಾಲ್ಕು ಪೇಜ್ ಕೂಡ ಇರುತ್ತೆ, ಎಲ್ಲ ಕೂಡ ಒಂದು ಬಾರಿ ಓದ್ಕೋತೀರಾ, ಆಮೇಲೆ ಅರ್ಥ ಕೂಡ ಮಾಡ್ಕೊಳ್ತೀರಾ. ಅದು ಯಾವುದೋ ಒಂದು ಟಾಪಿಕ್ ಅಂದ್ಕೊಳ್ಳಿ, ಅದನ್ನು ನೀವು ಏನು ಮಾಡಬೇಕಂದ್ರೆ ನಿಮಗೆ ಅದನ್ನು ಬರ್ಕೋಬೇಕು, ಮೈನ್ ನೋಟ್ ಡೌನ್ ಮಾಡ್ಕೋಬೇಕು, ಅಥವಾ ನೀವು ಶಾರ್ಟ್ ನೋಟ್ಸ್ನ ಬರ್ದು ಬರೆದಿಟ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಅದು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತದೆ, ನಿಮಗೆ ಸಹಾಯ ಆಗುತ್ತೆ. ಒಂದು ಶಾರ್ಟ್ ನೋಟ್ನ ಬರೆದಿಟ್ಕೊಂಡ್ರೆ ಫುಲ್ಲು ಮೂರ್ನಾಲ್ಕು ಪೇಜ್ನ ನೀವು ಪದೇ ಪದೇ ನೀವು ಒಂದರಿಂದ ಓದ್ಕೊಳಕ್ಕಾಗೋದಿಲ್ಲ. ಪರೀಕ್ಷಾ ಸಮಯದಲ್ಲಿ ನಿಮಗೆ ಸಹಾಯ ಆಗುತ್ತೆ. ಒಂದು ಶಾರ್ಟ್ ನೋಟ್ಸ್ನ ಬರ್ಕೊಂಡಿದ್ರೆ ಅಲ್ಲಿ ಮೇನ್ ಮೇನ್ ಇಲ್ಲಿಂದ ಹಿಂಗಾಯ್ತಪ್ಪ ಈ ಅಂಶಗಳು ಅಂದರೆ ನಿಮಗೆ ತಟ್ಟಂತೇಳಿ ಜ್ಞಾಪನ ಆಗ್ಬೋದು ಪರೀಕ್ಷೆ ಬರಬೇಕಾದ್ರೆ. ಆ ನಿಟ್ಟಿನಲ್ಲಿ ದೊಡ್ಡ ಟಾಪಿಕ್ಗಳಿದ್ದರೆ ಅದನ್ನು ಶಾರ್ಟ್ ನೋಟ್ಸ್ ಮಾಡೋದು ನಿಮಗೆ ಉತ್ತಮ. ಮೇನ್ ಥಿಂಗ್ ಅಭ್ಯಾಸ, ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ. ಇದನ್ನು ನೀವು ಯಾವುದೇ ಎಕ್ಸಾಮ್ ಕೂಡ ಬರೀರಿ, ಕಾಂಪಿಟೇಟಿವ್ ಬರೀರಿ, ಎಸ್ ಎಲ್ ಸಿ ಬರೀರಿ, ಪಿ ಯು ಸಿ ಬರೀರಿ, ಡಿಗ್ರಿ ಬರೀರಿ, ಡಿಪ್ಲೊಮಾ ಬರೀರಿ, ಇಂಜಿನಿಯರಿಂಗ್ ಬರೀರಿ, ಯಾವುದೇ ಎಕ್ಸಾಮ್ ಕೂಡ ಬರೀರಿ, ನೀಟ್ ಬರೀರಿ, ಯಾವುದೇ ಬರೀರಿ ಕೂಡ ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಮೇನ್ ಥಿಂಗ್ ಅಂತ ಇಷ್ಟಪಡ್ತೀನಿ. ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದು, ಓದೋದು, ಆ ಪ್ರಶ್ನೆಗಳ ಮಾದರಿಗಳನ್ನು ಅರ್ಥ ಮಾಡ್ಕೊಳ್ಳೋದು, ಕ್ವಶನ್ ಯಾವ ರೀತಿ ಬರ್ಬೋದು, ಯಾವ ಟೈಪ್ಸ್ ಆಫ್ ಕ್ವಶನ್ ಕೂಡ ಕೇಳ್ತಾರೆ ಅನ್ನೋದನ್ನ ನೀವು ಓಲ್ಡ್ ಪೇಪರ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ಪರವಾಗಿಲ್ಲ, ಈ ಈ ರೀತಿ ಕೇಳಬಹುದು, ನಾನು ಈ ರೀತಿ ಪ್ರಿಪೇರ್ ಆಗ್ಬೋದು ಅನ್ನೋದನ್ನ ನಿಮಗೆ ಮೇನ್ ಥಿಂಗ್ ಬಂದ್ಬಿಟ್ಟು ಹಳೆ ಪೇಪರ್ ಆಗಿರುತ್ತೆ. ದಯವಿಟ್ಟು ಎಲ್ಲ ಕೂಡ ಓಲ್ಡ್ ಪೇಪರ್ ರೆಫರೆನ್ಸ್ ಆಗಿ ಮಾಡ್ಕೊಳ್ಳಿ. ಯಾವ ಹಳೆ ನಿಮ್ಮದು ಹಳೆ ಪೇಪರ್ಗಳು ಕೂಡ ಇರ್ತವೆ. S L C P C ಆದರೆ ಹಳೆ ವರ್ಷದ ಇರ್ತವೆ, ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆದರೆ ಹಳೆ ಇದು ಇರ್ತವೆ. ಆ ರೀತಿ ನಿಮಗೆ ಸಹಾಯ ಆಗುತ್ತೆ. ನೀವು ಏನು ಮಾಡೋಕೆ ಮಾಡಬೇಕಾಗತ್ತೆ ಅಂದರೆ ಹಳೆ ಪ್ರಶ್ನೆ ಪತ್ರಗಳನ್ನು ಬಿಡಿಸೋದು, ಅದನ್ನು ಓದೋದು, ಅದನ್ನು ಮಾದರಿಗಳನ್ನು ಅರ್ಥ ಮಾಡ್ಕೊಳ್ಳೋದಾಗುತ್ತೆ. ಸಿ ಟಿ ನೀಟ್ ಬರೆಯೋರು ಕೂಡ ಅಷ್ಟೇ, ಎಲ್ಲರೂ ಕೂಡ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೀಟಾಗಿ ಬಿಡಿಸಿ ಓದಿ, ಅಲ್ಲಿ ಯಾವ ಪ್ರಶ್ನೆ ಬರುತ್ತೆ, ಯಾವ ಟೈಪ್ ಆಫ್ ಕ್ವಶನ್ ಬರುತ್ತೆ, ಟಫ್ನೆಸ್ ಹೇಗಿರುತ್ತೆ, ಅದನ್ನೆಲ್ಲ ಕೂಡ ನಿಮಗೆ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನೀವು ಮೈನ್ ಥಿಂಗ್ ನನ್ನ ಸಜೆಷನ್ ಬಂದ್ಬಿಟ್ಟು ಪ್ರತಿ ದಿನ ನೀವೇನೋ ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ತಾ ಇದ್ದೀರಾ, ಯಾವುದೋ ಒಂದು ಎಕ್ಸಾಮ್ ಓದ್ತಾ ಇದ್ದೀರಾ ಅಂದರೆ C E T, NEET, S L C, P U C ಯಾವುದೇ ಆದರೂ ಕೂಡ ನೀವು ಪ್ರತಿದಿನ ಅಟ್ಲೀಸ್ಟ್ ಒಂದು ಪೇಪರ್ನ ಸಾಲ್ವ್ ಮಾಡ್ಕೊಳ್ಳಿ. ಒಂದು ಪೇಪರ್ನ ನೀವು ಸಾಲ್ವ್ ಮಾಡೋಕ್ಕೆ ಟೈಮ್ ಇಲ್ಲ, ನಾನು ತೀರಾ ಬ್ಯುಸಿ ಆಗೋದಿಲ್ಲ ಅಂದ್ಕೊಳ್ಳಿ, ಜಸ್ಟ್ ಒಂದು ನೋಡಿ, ಒಂದು ಪೇಪರ್ನ ನೋಡಿ ಅನಾಲಿಸಿಸ್ ಮಾಡ್ಕೊಳ್ಳಿ. ಅದು ವೆರಿ ವೆರಿ ಇಂಪಾರ್ಟೆಂಟ್. ಇದು ನಿಮಗೆ ಖಂಡಿತ ಸಹಾಯ ಆಗೇ ಆಗುತ್ತೆ. ಮೇನ್ ಥಿಂಗ್ ಏಕಾಗ್ರತೆ. ನಿಮ್ಗೆ ಆಸಕ್ತಿ ಇಲ್ಲಪ್ಪ, ನನಗೆ ಇಂಟ್ರೆಸ್ಟೇ ಬರೋದಿಲ್ಲ ಗುರು, ಓಸ್ ಓದೋಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ, ನನಗೆ ಆಸಕ್ತಿನೇ ಇಲ್ಲ. ಆಸಕ್ತಿಗಳನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ನೋಡೋದಾದರೆ, ಮೇನ್ ಥಿಂಗ್ ಬಂದ್ಬಿಟ್ಟು ಎಲ್ಲ ವಿಷಯಗಳಿಗೆ ನಿಮಗೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಇಲ್ಲಿ ಕೆಲವರಿಗೆ ಇರುತ್ತೆ, ಕೆಲವರಿಗೆ ನಂಗೆ ಮ್ಯಾಥಮೆಟಿಕ್ಸ್ ಇಷ್ಟ ಅಂತಾರೆ, ಕೆಲವರಿಗೆ ನಂಗೆ ಸೈನ್ಸ್ ಇಷ್ಟ ಅಂತಾರೆ. ಆ ರೀತಿ ನಿಮಗೆ ಇಷ್ಟ ಬಂದ ಸಬ್ಜೆಕ್ಟ್ಗಳನ್ನ ಓದ್ತೀರಾ. ಮೇನ್ ಥಿಂಗ್ ನೀವು ನಿಮಗೆ ಯಾವ ಸಬ್ಜೆಕ್ಟ್ ಇಷ್ಟ ಆಗೋದಿಲ್ಲ ಅಥವಾ ನಿಮ್ಗೆ ಯಾವ ಸಬ್ಜೆಕ್ಟ್ ಕಷ್ಟ ಆಗುತ್ತೆ, ಅದಕ್ಕೆ ನೀವು ಮೇನ್ ಥಿಂಗ್ ಅದಕ್ಕೆ ನೀವು ಪ್ರಾಮುಖ್ಯತೆ ಇಂಪಾರ್ಟೆನ್ಸ್ ಕೊಡ್ಕೊಳ್ಬೇಕಾಗುತ್ತೆ. ಆಸಕ್ತಿ ಇಲ್ಲ, ನಿಮಗೆ ಇಷ್ಟ ಇಲ್ಲ ಅಥವಾ ಕಷ್ಟ ಆಗುತ್ತೆ ಅನ್ನೋದು ಇದ್ದರೆ ನಿಮಗೆ ಅದಕ್ಕೆ ನೀವು ಹೆಚ್ಚು ಉತ್ ಇದ್ಕೊಳ್ಳೋದು ಉತ್ತಮ, ಹೆಚ್ಚು ಅಭ್ಯಾಸ ಮಾಡೋದು ಉತ್ತಮ. ಯಾಕಂದರೆ ಸುಲಭ ಇರೋದು ನಿಮಗೆ ಈಸಿಯಾಗಿ ನೀವು ಅನಾಲಿಸ್ ಮಾಡ್ಕೊಳ್ತೀರಾ.